ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ.
ಬೇಗ ಬೇಗ ಎಲ್ಲ ಚಾನ್ಸ್ ಸಿಗ್ತದೆ, ಬೇಗ ಮಾತಾಡಿದ್ರೆ.
ಆಯವ್ಯಯದಲ್ಲಿ ಈಗಾಗಲೇ ಸೂಚಿಸಿದಂತೆ ಧಾರವಾಡ ಜಿಲ್ಲೆಯಲ್ಲಿ ಬೆಣ್ಣಿಹಳ್ಳ ಪ್ರವಾಹ ಪೀಡಿತ ಗ್ರಾಮಗಳಿಗೆ ತಡೆಗೋಡೆ ನಿರ್ಮಾಣ ಅಂತ ತಿಳಿಸಿದ್ದಾರೆ. ಅದಕ್ಕೆ ನಿರ್ದಿಷ್ಟವಾಗಿ ಯಾವುದೂ ಹಣ ಇಟ್ಟಿಲ್ಲ.
ಓಕೆ.
ಇದು ಸುಮಾರು ವರ್ಷಗಳಿಂದ ಬರ್ತಾ ಇದೆ ಈ ರೀತಿ. ನಾನು ನೋಡಿದಂಗೆ ಒಂದು 20 ವರ್ಷದಿಂದ ಬೆಣ್ಣೆಹಳ್ಳ ಸಮಸ್ಯೆ ಹೇಳ್ತಾರ ಮತ್ತು ಅದಕ್ಕೆ ವಿಪತ್ತು ನಿಧಿ ಒಳಗೆ ಕೊಡ್ತೇನಂತಾರ, ಇನ್ನೂವರೆಗೂ ಆಗಿಲ್ಲ. ನನ್ನ ಕ್ಷೇತ್ರದಲ್ಲಿ ಸುಮಾರು 22 ಗ್ರಾಮಗಳಲ್ಲಿ ಪ್ರವಾಹ ಪೀಡಿತ ಪ್ರದೇಶ ಆಗುತ್ತೆ. ಪ್ರತಿ ವರ್ಷ ಸಾವಿರಾರು ಎಕರೆ ಅದು ಫ್ಲಡ್ ಅಫೆಕ್ಟೆಡ್ ಏರಿಯಾ ಇದೆ. ಇದು ಆದಾಗಿಂದ ಏನಾಗಿದೆ ಅಂದ್ರೆ ನಮಗೆ ಅದಕ್ಕೆ ಮತ್ತು ಇನ್ನೊಂದಿಷ್ಟು ಕನೆಕ್ಟಿಂಗ್ ಹಳ್ಳಗಳಿದಾವೆ, ಗೂಗಿ ಹಳ್ಳ, ಅವು ಕೂಡ ಹೂಳು ತುಂಬಿಕೊಂಡು ಎಲ್ಲ ಹೊಲಗಳಿಗೆ ನುಗ್ತಾ ಇದ್ದಾವೆ. ಇದಕ್ಕೆ ನಾವು ಬರೇ ತಡೆಗೋಡೆ ಅಲ್ಲ, ಹೂಳು ತೆಗೆಯುವಂತ ಕೆಲಸ ಆಗಬೇಕು. ಇದಕ್ಕೆ ಕನೆಕ್ಟಿಂಗ್ ಇರುವಂತ ಹಳ್ಳಗಳು ಕೂಡ ಅವನು ಕೂಡ ಹೂಳು ತುಂಬುವಂತ ಕೆಲಸ ಆಗ್ಬೇಕು. ಅದಾದಾಗ ಮಾತ್ರ ಇದೇನು ಹೊಲಗಳಿಗೆ ಹೋಗುವಂತ ಇದನ್ನು ತಪ್ಪಿಸ್ಬೋದು ನಾವು. ಇದಲ್ದನ ನೀವು ಮೇವು ಬ್ಯಾಂಕಿನ ಬಗ್ಗೆ ಟಾಸ್ಕ್ ಫೋರ್ಸ್ ಸಮಿತಿ ಒಳಗೆ ನಾವು ಚರ್ಚೆ ಮಾಡಿದ್ದೇವೆ. ಮೇವು ಬ್ಯಾಂಕ್ ಅಂದ್ರೆ 2,000 ರೂಪಾಯಿ ಕೊಟ್ಟು ಮೇವು ತಗೋಬೇಕು. ಈಗಾಗಲೇ ತಾವು ಏನ್ ಮಾಡಿದಿರಿ, ಬರೀ 2,000 ರೂಪಾಯಿ ಪರಿಹಾರ ಕೊಟ್ಟಿದ್ರಿ. ಒಂದು ಮನೆತನಕ್ಕೆ 8-10 ಟನ್ ಕನಿಷ್ಠ ಬೇಕಾದ್ರೆ 20,000 ರೂಪಾಯಿ ಕೊಟ್ಟು ಮೇವು ತಗೋಬೇಕು. ಇದನ್ನ ಫ್ರೀಯಾಗಿ ಕೊಡುವಂತ ವ್ಯವಸ್ಥೆ ಆಗ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂತೇನೆ. ಅದರ ಜೊತೆಗೆ ಗ್ರಾಮೀಣಾಭಿವೃದ್ಧಿ ಸಚಿವರಲ್ಲಿ ನಾವು ಮನವಿ ಮಾಡ್ಕೊಂತೇನೆ. ಈಗಾಗಲೇ ಬರಗಾಲ ಅಂತ ಘೋಷಣೆ ಆಗಿದೆ. ಕೇವಲ 50 ಲಕ್ಷ ರೂಪಾಯಿ ಬಂದಿದೆ ನಮ್ಮಲ್ಲಿ. ಜಿಲ್ಲಾಡಳಿತದಿಂದ 50 ಕೋಟಿ ರೂಪಾಯಿ ಕುಂದಗೋಳಕ್ಕೆ ಬೇಕಂದ್ರೆ 232 ಕೋಟಿ ರೂಪಾಯಿ ಜಿಲ್ಲೆಗೆ ಬೇಕಂದಾರ. ಅಂದ್ರೆ 50 ಕೋಟಿ ರೂಪಾಯಿ ಒಂದು ತಾಲೂಕಿಗೆ ಬೇಕಂದಾರ. 50 ಲಕ್ಷ ರೂಪಾಯಿ ನೀರಿಂದ ಬಿಟ್ಟರೆ ಯಾವುದೂ ಇಲ್ಲ. ಅದು ಆದ್ಮೇಲೆ ಏನಾಗಿದೆ ಅಧ್ಯಕ್ಷರೇ ಅಂದ್ರೆ ನಮ್ಮದು 70% ಬ್ಲ್ಯಾಕ್ ಕಾಟನ್ ಸಾಯಿಲ್ ಇದೆ. ಅಲ್ಲಿ ಕೆರೆಗಳು ಇದ್ರ ನೀರು ತುಂಬ್ತಿದ್ವಿ. ಈ ಸಲ ಬರ ಇದ್ದದಕ್ಕೆ ಕೆರೆಗಳು ಬತ್ತಿ ಹೋಗಿದಾವೆ. ನಾವು ಬೇರೆ ಕಡೆಯಿಂದ ನೀರು ತರಬೇಕಾದ್ರೆ 50 ಲಕ್ಷ ರೂಪಾಯಿ ನಮ್ಗೆ ಸಾಲುವುದಿಲ್ಲ. ಅದು ಕೂಡ ತಾವು ಹೆಚ್ಚಿನ ಪ್ರಮಾಣದ ಕೊಡಬೇಕು.
ಆಯ್ತು.
ಮತ್ತು ಬರಗಾಲ ಕಾಮಗಾರಿ ಪ್ರಾರಂಭ ಆಗ್ಬೇಕಾದ್ರೆ ಗ್ರಾಮೀಣ ಅಭಿವೃದ್ಧಿ ಸಚಿವರಲ್ಲಿ ನಾವು ಮನವಿ ಮಾಡ್ಕೊಂತೀವಿ. ಹೊಲಗಳಿಗೆ ಹೋಗಾಕ ಈಗ ಏನಾದರೂ ಅವರು ಅನುದಾನ ಕೊಟ್ರೆ ಅದು ಕೂಡ ಉದ್ಯೋಗ ಸಿಗ್ತೈತೆ, ಗುಳೆ ಹೋಗೋದನ್ನ ತಪ್ಸಕ್ ಸಾಧ್ಯ ಆಕತ್ತೆ ಅಂತ ಹೇಳ್ತಾ, ಇದಲ್ದನ ಆಶ್ರಯ ಮನೆಗಳು ಇನ್ನೂವರೆಗೂ ಯಾವ ಬಂದಿಲ್ಲ.
ಆಯ್ತು.
ನಮಗೆ ಅಲ್ಲಿ MLA ಕುಂಡ್ರದು ಕಷ್ಟ ಆಗೈತಿ, ಯಾವ್ದೊಂದು ಮನಿ ಕೊಡಕ್ ಆಗ್ತಾ ಇಲ್ಲ. ಅದಕ್ಕೆ ತಾವು ದಯವಿಟ್ಟು ಇದರ ಜೊತೆಗೆ ವಿದ್ಯಾನಿಧಿ ಈಗಾಗಲೇ ಬರೀ 6 ತಿಂಗಳದವ್ರಿಗೆಲ್ಲ ಜಾಸ್ತಿ 4-5 ವರ್ಷ ಇದ್ದವ್ರಿಗೂ ಕೊಡುವಂತದ್ದು ಆಗ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಂಡು
ಆಯ್ತು, ಹೇಳಿದ್ರಲ್ಲ ಅದೆಲ್ಲ. ಓಕೆ. ಆಲಂ ಪ್ರಭು ಅವರೇ, ನೋಡಿ, ನಿಮ್ಗೆ ಮಾತಾಡ್ಲಿಕ್ಕೆ ತುಂಬಾ ಇರ್ಬೋದು, ಹಾಗಿದ್ರೆ ನೆಕ್ಸ್ಟ್ ಒಮ್ಮೆ ಮಾತಾಡ್ಬೋದು.
ಅವಕಾಶ ಕೊಟ್ಟದ್ದಕ್ಕೆ
ಸಮಯ
ಸನ್ಮಾನ್ಯ ಅಧ್ಯಕ್ಷರೇ, ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮ ಧನ್ಯವಾದ.
ಅಧ್ಯಕ್ಷರೇ, ಒಂದು 2 ನಿಮಿಷ.
ಕೊಡ್ತೇನೆ.